ನಮ್ಮ ಪಂಚಮಸಾಲಿ ಸಮಾಜದ ಹೋರಾಟ ಮೂರು ಮೂರುವರೆ ವರ್ಷದಿಂದ ನಡೆದಿದೆ.
ನಮಸ್ಕಾರ. ಬಸವರಸ್ ಬಸವರಸ್
ಹೋದ ಸಲ ಅಧಿವೇಶನದೊಳಗೂ ನಾವು ಹೋರಾಟ ಮಾಡಿದ್ದೀವಿ, ಅದಕ್ಕೂ ಮೊದಲು ಮಾಡಿದ್ದೇವೆ.
ಎದಕ್ಕೆ? ಹಾಂ, ಬರ್ತೀನಿ ಬರ್ತೀನಿ. ಮಾತಾಡಿದೆ.
ತಮಗೆಲ್ಲ ಇತಿಹಾಸ ಗೊತ್ತದ, ಇತಿಹಾಸ ಹೇಳ್ಕೊತ ಕುಂಡ್ರಂಗಿಲ್ಲ ನಾನು. ಈಗ ನಾಳೆ ಬರುವ ಅಧಿವೇಶನದಲ್ಲಿ ಹತ್ತನೇ ತಾರೀಕಿಗೆ ನಮ್ಮ ಸಮಾಜದ ಹೋರಾಟ ಇದ್ದು, ನಮ್ಮ ಸಮಾಜದ ಹೋರಾಟಕ್ಕೆ ಸರ್ಕಾರ ಸ್ಪಂದಿಸಿದ್ರೆ ಒಳ್ಳೆಯದು, ಸ್ಪಂದಿಸಲಿ ಅಂಥೇಳಿ ನಾವು ವಿನಂತಿಸಿಕೊಳ್ತೀವಿ. ಒಂದು ವೇಳೆ ಸ್ಪಂದಿಸದೇ ಇದ್ದರೆ ನಾವು ಘೇರಾವ್ ಹಾಕಬೇಕು ಅನ್ನುವಂಥ ತಯಾರಿ ಒಳಗಿದ್ದೀವಿ. ಯಾಕಂದರೆ ಈಗಾಗಲೇ ಹತ್ತು ಸಾವಿರ ಟ್ರ್ಯಾಕ್ಟರ್ಗಳು ಮತ್ತು ಹದಿನೈದರಿಂದ ಇಪ್ಪತ್ತು ಲಕ್ಷ ಜನ ಕೂಡುವ ನಿರೀಕ್ಷೆ ಇದೆ. ನಮ್ಮ ಜಿಲ್ಲೆಯಿಂದ ಐದುನೂರು ಟ್ರ್ಯಾಕ್ಟರು ಎಲ್ಲ ತಾಲೂಕುಗಳು ಕೂಡಿ ಐವತ್ತರಿಂದ ಅರವತ್ತು ಸಾವಿರ ಜನ ಇಲ್ಲಿಂದ ಸಮಾಜದ ಬಾಂಧವರು ಹೋರಾಟಕ್ಕೆ ಭಾಗವಹಿಸ್ತಾ ಇದ್ದಾರೆ. ಇದು ಯಾಕೆಷ್ಟು ದೀರ್ಘಕ್ಕೆ ಬಿತ್ತು ಅನ್ನೋ ವಿಷಯ ತಮಗೆಲ್ಲ ಗೊತ್ತದ. ಆದ್ರೆ ಒಂದು ಎರಡೇ ಮಾತಿನಲ್ಲಿ ಹೇಳ್ತೀನಿ. ಹಿಂದೆ ಹೋರಾಟ ಹಿಂದೆ ಹೋರಾಟ ಮಾಡಿ ಹಿಂದಿನ ಸರ್ಕಾರ ಇದ್ದಾಗ ಅವರು ಹಿಂಗೆ ಹೇಳ್ಕೋತ ಹೇಳ್ಕೋತ ಬಂದು ತುದಿಗೆ ಬಂದು ಇದು ಅನಿವಾರ್ಯ ಆಕತೆ, ನಾವು ಕುಡದೆ ಕೊಡಲೇಬೇಕಾಗುವ ಅನ್ನೋಂಥ ವಿಚಾರದಿಂದ ಲಾಸ್ಟಕ್ಕೆ ಎರಡು ಮೂರು ತಿಂಗಳು ಒಂದು ತಿಂಗಳು ಇರ್ತಾ ಬಂದು ಟೂ ಡಿ ಅಂತೇಳಿ ಒಂದು ಇದು ಕೊಟ್ಟರು. ಟೂ ಡಿ ಕೊಟ್ರಂದ್ರೆ ಅದು ಸಮಾಧಾನಕರ ಬಹುಮಾನ. ನಮಗೆ ಸಮಾಧಾನ ಇದ್ದೆ ಪೂರಾ ಇಲ್ಲ ಅಂದರೂ ಸಹಿತ ಸಮಾಧಾನಕರ ಬಹುಮಾನ ಇತ್ತು. ಸ್ವಲ್ಪ ಮಟ್ಟಿಗೆ ಒಂದಿಷ್ಟು ಒಂದು ಹೆಜ್ಜೆ ಮುಂದೆ ಬಂದಿದ್ದರು, ನಮ್ಮನ್ನೆಲ್ಲ ಹಿಂದುಳಿದ ಲಿಸ್ಟಿನೊಳಗೆ ಬರುವಂಗೆ ಮಾಡಿದರು. ಅದಕ್ಕೆ ನಾವು ಸಮಾಧಾನಕರ ಐತಿ, ಮತ್ತು ಮುಂದೆ ಮತ್ತೆ ಮುಂದಿನ ಹೆಚ್ಚಿನ ಬೇಡಿಕೆಗಳನ್ನು ಮುಂದೆ ಮಾಡೋಣ ಅಂತೇಳಿ ನಾವು ಒಪ್ಕೊಂಡಿದ್ದೀವಿ. ಒಪ್ಕೊಂಡ ಬಳಕನೂ ಅದು ಏನಾಯಿತು, ಕೆಲವರು ರಾಜಕೀಯ ಮಾಡಿದರು, ಅದರೊಳಗೂ ಭಿನ್ನಾಭಿಪ್ರಾಯ ಮಾಡಿದರು. ಏ ಇಲ್ಲ ಅದು ಏನು ಸರಿ ಇಲ್ಲ ಹಂಗೆ ಹಿಂಗೆ ಅಂತಂದು ಹೀಗಾಗಿ ಅದು ಕೋರ್ಟಿಗೆ ಹೋಯ್ತು. ಮತ್ತು ಕೋರ್ಟಿಗೆ ಹೋಗಿ ಬಿದ್ದ ಬಳಿಕ ಟೂ ಡಿನೂ ಆಗಲಿಲ್ಲ ನಮಗೆ. ನಂತರ ಸರ್ಕಾರ ಬದಲಾವಣೆ ಆಯಿತು. ನಮ್ಮ ಜನಪ್ರತಿನಿಧಿ ಹನ್ನೆರಡು ಮಂದಿ ನಮ್ಮ ಸಮಾಜದ ಜನಪ್ರತಿನಿಧಿಗಳು ಬಂದರು. ಆಮೇಲೆ ನಮ್ಮ ಸಮಾಜದ ಅವಲಂಬಿತರಾದಂಥ ಇನ್ನೂ ಇಪ್ಪತ್ತು ಮೂವತ್ತು ಶಾಸಕರು ಬಂದರು. ಆ ಟೈಮ್ದಾಗ ಎಲ್ಲರಿಗೂ ಅನುಕೂಲ ಆಯಿತು. ಮುಂದೆ ಅವ್ರು ಏನು ಹೇಳಿದರು ಅವಾಗ ಹಿಂದಿನ ಹೋರಾಟ ಮಾಡುವ ಹೊತ್ನ್ಯಾಗ, ನಮ್ಮ ಸರ್ಕಾರ ಬಂದ ಇಪ್ಪತ್ತ್ನಾಲ್ಕು ತಾಸಿನೊಳಗೆ ನಾವು ಟು ಎನೇ ಕುಡಿಸ್ತೀವಿ, ಟೂ ಡಿ ಗಿಡಿ ಯಾವುದು ಬೇಡ ನಮಗೆ, ಟು ಎನೇ ಮಾಡ್ತೀವಿ ಅಂದರು. ಕುಡ್ಡಿಗೆ ಏನು ಬೇಕಾಗೈತಿ, ಎರಡು ಕಣ್ಣ. ನಮಗೆ ಬೇಕಾದದ್ದು ಅದೇ. ನೀವು ಮತ್ತು ಟು ಎನೇ ಕುಡಿಸಿದ್ರೆ ಭಾಳ ಚಲೋ ಆಯಿತು. ಟು ಏನು ಟು ಡಿ ಏನು ಸವಲತ್ತುಗಳು ಬೇಕು ನಮಗಷ್ಟೇ. ಮತ್ತೊಬ್ಬರಿಗೆ ಎಲ್ಲ ಸಮಾಜಕ್ಕೆ ಸಿಗುವಂಥ ಸವಲತ್ತುಗಳು ನಮ್ಮ ಸಮಾಜಕ್ಕೂ ಬೇಕಂತ ಕೇಳ್ತಾ ಇದ್ದೀವಿ. ಅದ್ರ ಬಿಟ್ಟರೆ ಮತ್ತೇನಿಲ್ಲ. ಈಗ ಎರಡು ಪರ್ಸೆಂಟ್ ಹೆಚ್ಚು ಮಾಡಿದಾರೆ, ಇದನ್ನು ತಗೊಳ್ಳೋನು. ಮತ್ತು ಇದ್ರೊಳಗೆ ಏನಾಗಿತ್ತು ಅಂದರೆ ಟು ಎದೊಳಗೂ ನೂರ ಐದು ಕ ಜಾತಿಗಳು ಇರೋದ್ರಿಂದ ಅಲ್ಲಿ ಭಯಂಕರ ರಶ್ ಅದ. ಇವ್ರು ಅವ್ರು ಎಲ್ಲ ಲೆಕ್ಕ ಹಾಕಿ ಟೂ ಡಿ ಮಾಡಿ, ಟೂ ಡಿ ಒಳಗೂ ಕೆಲವು ಯಾವ ಟು ಎದಾಗಿಲ್ಲ ಅಂತ ಎಲ್ಲ ಲಿಂಗಾಯತ ಸಮಾಜಗಳನ್ನು ಕೂಡಿಸಿ ಟು ಎ ಟೂ ಡಿ ಅಂತ ಹೇಳಿ ಮಾಡಿ ಒಂದು ಲೆಕ್ಕಾಚಾರ ಮಾಡಿಕೊಟ್ಟಿದ್ರು ಅವರು. ಅದು ಬ್ಯಾಡ ಅಂದ ಬಳಿಕ ಇದು ಟು ಎ ಮಾಡಿಸ ಮಾಡಿಸೇ ತೀರ್ತೀವಿ ಅಂತ ಹೇಳಿ ಏನು ಎದಿ ತಟ್ಟಿ ಹೇಳಿದರು ನಮ್ಮ ಕಾಂಗ್ರೆಸ್ಸಿನ ಈಗಿನ ಶಾಸಕರು. ಅವಾಗೆಲ್ಲ ಅವಾಗ ಮಾಜಿನೂ ಇದ್ದರು, ಕೆಲವರು ಹಾಲಿನೂ ಇದ್ದರು, ಎಲ್ಲರೂ ಹೇಳಿದರು ಒಂದ ತಾಸಿನಾಗ ಕುಡಿಸ್ತೀನಿ, ಇಪ್ಪತ್ನಾಲ್ಕು ತಾಸಿನಾಗ ಕುಡಿಸ್ತೀವಿ, ಒಂದ ತಿಂಗಳದಾಗ ಕುಡಿಸ್ತೀವಿ ಎಲ್ಲ ಹೇಳಿದರು. ಅದ್ರ ನಂತರ ಒಂದು ಎರಡು ವರ್ಷ ಆಯ್ತನಲ್ಲ, ಹೆಚ್ಚು ಕಡಿಮೆ ಹಾಂ ಎರಡು ವರ್ಷ ಆಯಿತು.
ಎರಡನೇ ವರ್ಷ ಎರಡನೇ ವರ್ಷ ನಡೀತು.
ಎರಡು ವರ್ಷದಾಗ ಒಂದು ಹತ್ತು ಸರಿ ಮಾಡಿದ್ರು. ಸಿ ಎಮ್ ಅವ್ರು ಭೇಟಿನೇ ಕೊಡಲಿಲ್ಲ ಇವ್ರಿಗೆ ಒಂದು ವರ್ಷ ತನಕ. ಹೋದ ವರ್ಷ ಜುಲ್ಮೆ ಮಾ ಇದ್ರೊಳಗೆ ಭೇಟಿ ಆದ ಹೊತ್ತಿನಾಗ ಯಾರೂ ಬಾಯಿ ತೆಗಿಲಕ್ಕೆ ತಯಾರಿಲ್ಲ, ಯಾರೂ ಅಲ್ಲಿ ಕಾಂಗ್ರೆಸ್ದೊಳಗೆ ಬಸನಗೌಡ್ರು ಆಗ್ಲಕ್ಕೆ ತಯಾರಿಲ್ಲ. ಬಿ ಜೆ ಪಿಯಾಗ ಹೆಂಗೆ ಬಸನಗೌಡರು ಸಮಾಜದ ಹೋರಾಟಕ್ಕೆ ಮುಂದಾಗಿದ್ರು, ಹಂಗೆ ಒಬ್ಬರು ಬಸನಗೌಡರು ಆಗ್ಲಕ್ಕೆ ತಯಾರಿಲ್ಲ. ಎಲ್ಲರೂ ಹಿಂದೆ ಕೂತೇ ಹೇಳೋರು, ಅವ್ರ ಮರ್ಜಿನೇ ಕಾಯೋರು. ಈ ದೃಷ್ಟಿಯಿಂದ ಅದು ಕೆಲಸ ನಮ್ಮದು ಅವರು ಸರ್ಕಾರಕ್ಕೆ ಮುಟ್ಟಿಲ್ಲ, ಒತ್ತಡ ಸರ್ಕಾರಕ್ಕೆ ಸರಿಯಾಗಿ ಮುಟ್ಟಿಲ್ಲ. ಯಾಕಂದರೆ ಇವರೇ ಸಮಾಜಕ್ಕೊಂದು ಹೇಳ್ತಾರೆ, ಒಳಗೊಂದು ಹೇಳ್ತಾರೆ, ಸಮಾಜಕ್ಕೊಂದು ಹೇಳ್ತಾರೆ, ನಾವೆಲ್ಲ ಸಮಾಧಾನ ಮಾಡ್ತೇವಡ್ರಿ ಅಂತ ಹೇಳ್ತಾರೆ. ಏನು ಸಮಾಧಾನ ಮಾಡ್ತಾರೆ? ನಮಗೆ ಬೇಕಾದದ್ದು ಮೀಸಲಾತಿ. ಅದಕ್ಕೆ ಈಗಂತರೂ ಜನರು ಒತ್ತಾಯಕ್ಕೆ ಈ ಎಲ್ಲ ಶಾಸಕರು ಬ ಯಾರೂ ವಿರೋಧ ಅಂತರೂ ಮಾತಾಡೋದಿಲ್ಲ, ಕೆಲಸ ಮಾಡೋಂಗಿಲ್ಲ ಈ ಪರಿಸ್ಥಿತಿ ಒಳಗೆ. ಯಾಕಂದರೆ ಇವರೆಲ್ಲರೂ ಸಮಾಜದ ಬೆಂಬಲದಿಂದ ಆರಿಸಿ ಬಂದಾರ. ಇವ್ರು ಎಷ್ಟೆಷ್ಟರೊಳಗೆ ಬೀಳ್ತಿದ್ರು, ಈ ಸಲ ಹೆಂಗೆ ಆರಿಸಿ ಬಂದರು ಇಷ್ಟು ಜನ, ಮತ್ತು ಸಮಾಜ ಅವ್ರಿಗೆ ಎತ್ತಿ ಹಿಡ್ದೈತಿ ಅನ್ನೋದು ವಿಚಾರ ಮಾಡಿಕೊಂಡು ಸಮಾಜದ ಕೆಲಸ ಉಳಿದ ಸಮಾಜಕ್ಕೆ ಅನ್ಯಾಯ ಮಾಡಿ ಮಾಡತ್ತೆ ಹೇಳಂಗಿಲ್ಲ ನಾವು. ಅದೇನೋ ನೆವ ಹೇಳ್ಕೊತ ಬರ್ತಿರ್ತಾರೆ. ನಮ್ಮ ಸಮಾಜಕ್ಕೆ ಏನು ಕೊಡಬೇಕಾಗೈತಿ ಅಷ್ಟು ಕೊಡ್ರಿ, ಅವ್ರಿಗೆ ಸ್ವಲ್ಪ ಉದ್ಯೋಗದೊಳಗೆ ಶಿಕ್ಷಣದೊಳಗೆ ಅದಕ್ಕೆ ಅವಕಾಶ ಮಾಡಿಕೊಡ್ರಿ ಅಂತ ಹೇಳಿ ಕೇಳ್ತಾ ಇದ್ದೀವಿ. ಇದು ಭಾಳ ದಿವಸದಿಂದ ಅದ. ಮತ್ತು ನಾವೇ ಕೇಳಲಿಲ್ಲ, ನಾವೇ ನಮ್ಮ ಅಧಿಕಾರದ ಆಸೆಕ್ಕಾಗಿ, ನಮಗೆ ಮ ಸ್ಥಾನಮಾನಗಳ ಆಸೆಕ್ಕಾಗಿ ನಾವು ಸುಮ್ಮ ಬಾಯಿ ಮುಚ್ಕೊಂಡು ಕೂತ್ರ ಯಾರು ಕೊಡ್ತಾರೆ ರೀ? ಅದಕ್ಕೆ ಬಸನಗೌಡ್ರು ಏನು ಮಾಡಿದರು, ಇದು ಮುಗಿದ ನಂತರ ಸರ ಹೊಸ ಸರ್ಕಾರ ಬರೋ ನಾನು ಆರು ತಿಂಗಳು ಇದಕ್ಕೆ ಮೀಟಿಂಗ್ಗೆ ಬರಲಿಲ್ಲ, ಅವ್ರು ಸನ್ನೆನೇ ಬರಲಿಲ್ಲ. ಯಾಕಂದ್ರೆ ಸರ್ಕಾರ ಬ್ಯಾ ಆಗೈತಿ ಮತ್ತು ಅಲ್ಲಿ ಹನ್ನೆರಡು ಮಂದಿ ಎಮ್ ಎಲ್ ಎಗಳು ಅದಾರ, ಮಾಡ್ತಾರ ಅಂತೇಳಿ ಅವರು ಬಿಟ್ಟರು. ಇವ್ರು ಯಾರೂ ಧ್ವನಿನೇ ಎತ್ತಲಿಲ್ಲ. ಮುಂದೆ ಸಮಾಜದವ್ರು ಎಲ್ಲರೂ ಕೂಡಿ ಬೆಳಗಾವದೊಳಗೆ ಇದು ಬಸನಗೌಡ್ರ ಹೊರತ ಅನಿವಾರ್ಯ ಅಂಥೇಳಿ ಬಸನಗೌಡ್ರಿಗೆ ಹೋಗಿ ಸು ಗುರುಗಳನ್ನ ಕರ್ಕೊಂಡು ಹೋಗಿ ಬಸನಗೌಡ್ರು ಕರ್ಕೊಂಡು ಮತ್ತೆ ತಿರುಗಿ ನೀವು ಎದಿಗೆ ಇದ್ರೊಳಗೆ ಸ ಹೋರಾಟದೊಳಗೆ ಭಾಗವಹಿಸದೇ ಇದ್ದರೆ ನಮ್ಮ ಉಳಿಗಾಲಿಲ್ಲ, ನಮ್ಮ ಕೆಲಸ ಆಗೋದಿಲ್ಲ ಅಂತೇಳಿ ಒತ್ತಾಯ ಮಾಡಿದಾಗ ಅವ್ರು ಹೇಳಿದ್ರು, ನಾ ಇರ್ತೀನಿ, ನಾನಂತರೂ ವಿರೋಧ ಪಕ್ಷದಾಗ ಅದೇ ಅದೀನಿ, ನಾ ಮಾತಾಡತ್ತೀನಿ, ನೀವು ತಯಾರಾಗಿ ನಿಮ್ಮ ಸಮಾಜ, ಯಾಕಂದ್ರೆ ಸರ್ಕಾರಕ್ಕೆ ಒತ್ತಡ ಬೀಳ್ಬೇಕಂದ್ರೆ ಸ ಒಳಗಿದ್ದಾರ ರೂಲಿಂಗ್ದವ್ರು ಇದ್ದವ್ರೇ ಪ್ರೆಷರ್ ಮಾಡಿದ್ರೆ ಪ ಬೀಳ್ತದೆ. ಮತ್ತು ನೀವೇ ಧ್ವನಿ ಎತ್ತಲಿಲ್ಲ ಅಂದ್ರೆ ನಮಗೆ ವಿರೋಧ ಪಕ್ಷಗಳಿಗೆ ಏನು ಉತ್ತರ ಕೊಡಬೇಕು, ಒಟ್ಟು ಕಳಿಸ್ತಾರೆ ಅವರು. ಇಟ್ಟೆ ಆಗ್ತದನ ನಾ ಇಲ್ಲ, ಕೆಲವ್ರು ಮಾಡ್ತೀವಂದರು, ಕೆಲವ್ರು ಇಲ್ಲ ಅಂದರು, ಏನೇನೋ ಬರಲಿಲ್ಲ, ಅದು ಹಂಗಾಯ್ತು ಹಿಂಗಾಯ್ತು, ಟೂ ಡಿ ಮಾಡಿದ್ರು, ಇದು ಆಯಿತು, ಏನೇನೋ ಹೇಳ್ಕೊತ ಕತೆ ಹೇಳ್ಕೊತ ಬಂದರು. ಅದಕ್ಕೆ ಈಗ ಸಮಾಜ ಏನಾಗ್ಯದ ರೀ, ಯಾರು ನಮ್ಮವ್ರ ಕೆಲಸ ನಮ್ಮ ಕೆಲಸ ಮಾಡ್ತಾರೆ, ನಮಗೆ ಪಕ್ಷ ಸಂಬಂಧ ಇಲ್ಲ ಸಮಾಜಕ್ಕೆ. ಯಾರು ನಮ್ಮ ಪ ಸಮಾಜದ ಸಲುವಾಗಿ ದುಡಿತಾರೆ ಅವ್ರ ಬೆನ್ನೆಲುಬಾಗಿರ್ತದೆ. ಈಗ ನಾವು ಪಾಠಕ್ಕೆ ಅವ್ರಿಗೆ ಪಾ ಯಾವಾಗ ಯಾರ ಯಾರ್ಯಾರಿಗೆ ಪಾಠ ಕಲಿಸ್ಬೇಕು ಅನ್ನೋದು ಕಲಿಸ್ತಾರೆ. ಅದಕ್ಕೆ ತಾವು ಸಮಾಜದ ಋಣ ತೀರಿಸ್ಬೇಕಾದ್ರೆ ಎಲ್ಲರೂ ಒಕ್ಕಟ್ಟಾಗಿ, ನೀವೇನ ಪಕ್ಷ ಬಿಟ್ಟು ಹೋಗ್ತೀನಿ ಬೇರೆ ಪಕ್ಷ ಮಾಡ್ತೀನಿ ಅಂತ ಹೇಳಂಗಿಲ್ಲ. ನಮ್ಮ ಸಮಾಜಕ್ಕೊಂದು ಅನುಕೂಲ ಮಾಡಿ ಕೊಡು ಅಂತ ಹೇಳೋದೈತಿ. ಇದ್ರಾಗ ಏನು ತಪ್ಪದ? ಏನದ ಹೊರಗೆ ಹಾಕಿಬಿಡ್ತಾರೆ ಏಕ್ದಮ್. ಅದಕ್ಕೆ ಜನಪ್ರತಿನಿಧಿಗಳು ಮುಂದಾಗಿ ನೀವು ಮಾಡದೇ ಇದ್ರೆ ನಮ್ಮ ಸಮಾಜದ ಜನರ ಭಾವನೆಯೊಳಗೆ ಏನು ಬರ್ತದ, ಇವರು ತಮ್ಮ ಸ್ವಾರ್ಥಕ್ಕಾಗಿ ತಮ್ಮ ಸ್ಥಾನಮಾನಗಳಿಗಾಗಿ ಧ್ವನಿ ಎತ್ತಂಗಿಲ್ಲ. ನಾವು ಒಂದಿನ ಬೆಳಗಾವದಾಗೆ ಹೇಳಿದೆವು ನಮ್ಮ ಲಕ್ಷ್ಮೀ ಲಕ್ಷ್ಮೀ ಅಕ್ಕ ಅವ್ರಿಗೆ, ಅಕ್ಕವ್ರ ನೀವು ಆರು ತಿಂಗಳಾಯ್ತು ಬಂದು, ಅವತ್ತು ಸವದತ್ತಿ ಒಳಗೆ ಹೇಳಿದ್ರಿ ಇಪ್ಪತ್ತ ನಾಲ್ಕು ತಾಸಿನೊಳಗೆ ನಾ ಕುಡಿಸ್ತೀನಿ ಅಣ್ಣ, ನಮ್ಮ ಜನ ಭಾಳ ತೊಂದರೆ ಒಳಗೆ ಅದಾರ ಅಂತ ಹೇಳಿದ್ರಿ. ಈಗ ಗೊತ್ತಾಗ್ಲಿಲ್ಲವ, ಆರು ತಿಂಗಳಾಯ್ತು ತೊಂದರೆ ಒಳಗೆ ಇಲ್ಲವ, ಮತ್ತು ನಿಮಗೇನು ಧ್ವನಿ ಎತ್ತಲಕ್ಕೆ ಆಗೋದಿಲ್ಲ? ನೀವು ಇಬ್ಬರು ಮಂತ್ರಿ ಅದಿರಿ ನಮ್ಮವರು, ಶಿವಾನಂದ ಪಾಟೀಲರು, ಹೆಬ್ಬಾಳ್ಕರ್, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇಬ್ಬರು ಮಂತ್ರಿಗಳು ಎಲ್ಲಾನು ಕರ್ಕೊಂಡೋಗಿ ನಿಂತ್ರ ನನ್ನ ಅನಿಸಿಕೆ ಒಂದ ತಾಸಿನ ಕೊಡ್ತಾರತ್ತ. ಮತ್ತು ನೀವು ಎದ್ದೇ ನಿಂದಿರಲಿಲ್ಲ, ಕೇಳಲಿಲ್ಲ ಅಂದ್ರೆ ಸಮಾಜ ಕಡೆಗಣಿಸಿ ನೀವು ನಿಮ್ಮ ಸ್ವಾರ್ಥಕ್ಕಾಗಿ ಹೋದ್ರೆ ಅವ್ರು ಯಾಕೆ ಕೊಡ್ತಾರ? ಅದಕ್ಕೆ ನಾ ಇಲ್ಲ ಇಲ್ರಿ ಕಾಕ ಮಾಡ್ಯಾವೆಲ್ಲ ಹಂಗೆ ಹಿಂಗೆ ಏನೋ ಹೇಳಿದ್ರು. ನನಗೆ ಅವ್ರಿಗೇನು ತೊಂದರೆ ಐತೋ ಏನೋ ನನಗೆ ಗೊತ್ತಿಲ್ಲ. ಆದ್ರೆ ಈಗ ನಾ ಏನೋದು ನಿಮ್ಮ ತೊಂದರೆ ಇದ್ದೇ ಇರ್ತಾವೆ. ಜನರು ನಿಮಗೆ ಯಾವಾಗ ಆಶೀರ್ವಾದ ಮಾಡೋಕೆ ಮಾಡ್ತಾರೆ, ಯಾವಾಗ ನಿಮಗೆ ಪೆಟ್ಟು ಕೊಡ್ಬೇಕು ಕೊಟ್ಟೆ ಕೊಡ್ತಾರೆ ಜನರು. ಆ ಜನರ ನ್ಯಾಯ ಬೇರೆನೇ ಅದ. ಯಾರು ಹೇಳಿದ್ರು ಪಕ್ಷ ಎತ್ತಿ ಹಿಡಿಬೋದು ನಿಮ್ಮನ್ನ, ಆದ್ರೆ ಜನರು ಹಾಗಿಲ್ಲ. ಜನರು ನೀವು ಕೆಲಸ ಮಾಡಿದ್ರೆ ಅಂದ್ರೆ ನಿಮ್ಮನ್ನ ಎತ್ತಿ ಹಿಡಿತಾರೆ. ಆ ದೃಷ್ಟಿಯಿಂದ ಇವತ್ತು ನಮ್ದು ಒಂದು ವಿನಂತಿ ಏನದ, ಎಲ್ಲ ಜ ಸಮಾಜದ ಶಾಸಕರು ಮತ್ತು ನಮ್ಮ ಸಮಾಜದ ಹೆಲ್ಪ್ ತೊಗೊಂಡು ಏನು ಆರಿಸಿ ಬಂದಾರ ಆ ಶಾಸಕರು ದನಿ ಕೂಡಿಸ್ಬೇಕು ಅಂತ ನಮ್ಮ ವಿನಂತಿ ಅದ. ಈಗ ಉದಾಹರಣೆಗೆ ನಾಗಠಾಣ, ನಾಗಠಾಣದೊಳಗೆ ಎಪ್ಪತ್ತು ಅರವತ್ತರಿಂದ ಎಪ್ಪತ್ತು ಸಾವಿರ ನಮ್ಮ ಓಟ್ ಅದಾವು. ಅವರ ಆಶೀರ್ವಾದದಿಂದ ಇವ್ರು ಬಂದಾರ. ಯಾರೇ ಇಲ್ಲಿ ಕಾಂಗ್ರೆಸ್ ಇರಲಿ, ಬಿ ಜೆ ಪಿ ಇರಲಿ, ಇಂಡಿಯಾ ಅವರು ಮತ್ತು ತಾವು ಯಾವಾಗಾದರೂ ಕರೆದ ಮೀಟಿಂಗ್ನಾಗ ಹೇಳ್ಯಾರ, ನಾವು ನಿಮ್ಮ ಸಮಾಜದ ಹೋರಾಟದೊಳಗೆ ನಾವು ನಿಮಗೆ ಪ್ರತಿನಿಧಿಸ್ತೀವಿ, ನಾವು ಒತ್ತಡ ಮಾಡ್ತೀವಿ ಅಂತ ಹೇಳ್ಯಾರ. ಹಂಗೆ ಎಲ್ಲರೂ ಸಮಾಜದವರು, ನಾವೇನು ಉಳ್ದವ್ರದ್ದೆಲ್ಲ ಕಸದ ಕೊಡುವತ್ತಂತರೂ ಹೇಳಿಲ್ಲ, ನಮಗೂ ಸ್ವಲ್ಪ ಕೊಡ್ರಿ. ನಮ್ಮಲ್ಲೇನು ಶಿಕ್ಷಣದಾಗ ಬಡವರು ಅದಾರ, ಭಾಳ ಕೆಟ್ಟ ಪರಿಸ್ಥಿತಿ ಇದೆ, ಮಾಡ್ರಿ ಅಂತ ಕೇಳಾಕತ್ತೀವಿ. ಅದಕ್ಕೆ ಸುಮ್ಮ ಸುಮ್ಮನೆ ಏನಾರ ಕತ್ತಿ ಕಟ್ಟೋದು, ಬಸನಗೌಡರು ಪಾ ಅದಾಯ್ತು ಇದಾಯಿತು, ಅವು ನಾವು ಹಿಂಗಾಯ್ತು, ನೀವು ಮಾಡಿರಿ. ನಮ್ಮ ಅಧ್ಯಕ್ಷರು ಈಗ ಈಗ ಏನಪ್ಪ ದೇ ದೇವ್ರ ಬುದ್ಧಿ ಕೊಟ್ಟಂಗೆ ಕಾಣಿಸ್ತತಿ ನನಗನ್ನಿಸ್ತತಿ. ನಾಳೆ ಬರೋ ಹತ್ತನೇ ತಾರೀಕಿನೊಟ್ಟಿಗೆ ಒಳ್ಳೆ ಬುದ್ಧಿ ಕೊಡಲಿ ಅಂಥೇಳಿ ನಾ ಬಯಸ್ತೀನಿ. ಯಾಕಂದ್ರೆ ನೀವೆಲ್ಲ ಹೋರಾಟ ಮಾಡಿದ್ರೆ ಸಮಾಜ ಎತ್ತಿ ಹಿಡಿತೈತಿ. ಸಮಾಜಕ್ಕೆ ಒಂದು ಸೊ ಗುರುಗಳು ಮಠ ಇಲ್ಲ, ಮನೆ ಇಲ್ಲ, ಎಲ್ಲಿ ಊಟ, ಎಲ್ಲಿ ನೀರು, ಯಾರು ಮ ರಾತ್ರಿ ಹೋಗ್ತಾರೋ, ಎಲ್ಲಿ ಮನ್ಯಾಗ ಮನಗ್ತಾರೋ, ಚಪ್ರದಾಗ ಇರ್ತಾರೋ ಗೊತ್ತಿಲ್ಲ. ನಾಲ್ಕು ವರ್ಷ ಆಯ್ತು ತಿರುಗಲಾಕತ್ಯಾರ. ಮತ್ತು ನೀವು ಅವ್ರ ಶಾಪ ಹತ್ತೋದು ನಿಮಗೆ ಈ ನಮೂನೆ ಮಾಡಿದ್ರಂದ್ರೆ. ಅದಕ್ಕೆ ಸಮಾಜಕ್ಕೆ ಇದೊಂದು ಕೆಲಸ ಮಾಡಿರಿ, ಏನು ಶಕ್ಯ ಅದ ಅದು ಕೊಡ್ರಿ, ನಾವು ಕಸದ ಕೊಡ್ರಿ ಅಂತ ಹೇಳಂಗಿಲ್ಲ ಯಾರಿಗೆ. ಅದಕ್ಕೆ ನಾವೇನು ಮಾಡ್ಬೇಕತ್ತೀವಿ, ಈಗ ಸ ಒತ್ತಡ ಗುರುಗಳು ಇದಕ್ಕೆ ಬರಬೇಕಾಗೈತಿ ಪ್ರೆಸ್ ಮೀಟಿಗೆ. ಅವ್ರಿಗೆ ಅಲ್ಲಿ ಕೆಲಸದ ಒತ್ತಡ ಭಾಳ ಇರೋದ್ರಿಂದ ಲಾಸ್ಟಿಗೆ ಬಂದು ಇಲ್ಲ ನೀವು ಮಾಡಿಬಿಡ್ರಿ, ಟೈಮ್ ಇಲ್ಲ, ಬಸವನಗೌಡ್ರಿಗೆ ಬರ್ಲಾಕಾಗೋದಿಲ್ಲ, ನನಗೂ ಬರ್ಲಾಕಾಗೋದಿಲ್ಲ ಅಂತ ಅನ್ನೋದು ಅವ್ರ ಕೆಲಸದ ಒತ್ತಡದಿಂದ ಬರ್ಲಾಕಾಗಿಲ್ಲ ನಮಗೆ ಹೇಳತ್ತೆ ಹೇಳ್ಯಾರ. ವಿಷಯ ಅಂತರೂ ನಿಮಗೂ ಎಲ್ಲ ಇತಿಹಾಸದ ಗೊತ್ತದ ಪೂರಾ. ನಾವೇನು ಹೇಳ್ತೀವಿ, ಬರೇ ನಾಟಕ ಮಾಡಬೇಡ್ರಿ. ನಾಟಕ ಎಷ್ಟು ದಿನ ನಡೆಯೋದು? ನಮ್ಗೇನು ಕೊಡದಿದ್ರೆ ಕೊಡಲಿ, ಅವ್ರಿಗೆ ಎಷ್ಟು ಕೊಡೋದು ಅದು ಆಗಂಗಿಲ್ಲ ಅಂದ್ರೆ ಆಗಂಗಿಲ್ಲ ಅಂತ ಹೇಳಿ. ಅದಕ್ಕೆ ಸ್ಪಷ್ಟವಾಗಿ ಸರ್ಕಾರದ ತಪ್ಪ ತನ್ನಂಗಿಲ್ಲ, ನಮ್ಮ ಜನಪ್ರತಿನಿಧಿಗಳು ಒತ್ತಡದ ಹಾಕಲಾರ್ದಕ್ಕೆ ತಪ್ಪ. ಸರ ಯಾವ ಸರ್ಕಾರ ಆದರೂ ಮಣಿಬೇಕಾದ್ರೆ ಜನಪ್ರತಿನಿಧಿಗಳ ಒತ್ತಡ, ಜನರು ಮಣಿಬೇಕು, ಜನಪ್ರತಿನಿಧಿ ಮಣಿಬೇಕಾದ್ರೆ ಪ್ರಜೆಗಳ ಒತ್ತಡ, ಇದು ಇದ್ರನ್ನೇ ಮಣಿತಾರೆ. ಅದಕ್ಕೆ ನಾವೇನು ಹೇಳಕತ್ತೀವಿ, ಇದು ಲಾಸ್ಟ್. ಎಷ್ಟು ದಿನ ಹೋರಾಟ ಮಾಡೋದು? ನಾಲ್ಕು ವರ್ಷ ಆಯ್ತು ರೀ, ಎಷ್ಟು ದಿವಸ ಹೋರಾಟ ಮಾಡೋದು? ಇದು ಲಾಸ್ಟ್, ಕೊನೆಯದು. ಅದಕ್ಕೆ ಜನ ಕ ಮೊನ್ನೆ ಹೋದಿಲೆ ಹೋದ ಬೆಳಗಾವಿ ಅಧಿವೇಶನದೊಳಗೆ ಭಾಳ ಮುಜುಗರಾಗಿತ್ತು. ಈಗ ಜನ ಕೇಳದರಂಥ ಪರಿಸ್ಥಿತಿ ಇತ್ತು. ಏನೋ ದಂದ್ಲಿ ಆಕತಿ, ಸ್ವತಃ I G ಅವರೇ ಹೇಳಿದ್ರು, ಇದು ಇಲ್ಲ ನೀವು ಬಿಟ್ಟು ಚಲೋ ಮಾಡಿದ್ರಿ, ಇಲ್ಲಿಗೆ ದೊಡ್ಡ ದಂಡ್ಲಿ ಆಗಿ ಅಲ್ಲೋಲ್ ಕಲ್ಲೋಲ್ ಆಕಿತ್ತು ಅಂತೇಳಿ. ಯಾಕಂದ್ರೆ ಜನರು ರೊಚ್ಚಿಗೆದ್ರಂದ್ರೆ ಕೇಳೋದಿಲ್ಲ ರೀ, ಯಾರ ಮಾತು ಕೇಳೋದಿಲ್ಲ, ನಾವು ಹೇಳಿದ್ರು ಕೇಳೋದಿಲ್ಲ, ಯಾರು ಕೇಳೋದಿಲ್ಲ. ಅದಕ್ಕೆ ಜನ ಈಗ ಇದನ್ನು ಮಾವ ಭಾವನೆ ಅರ್ಥಕೊಂಡು ಸರ್ಕಾರ ಮತ್ತು ನಮ್ಮ ಜನಪ್ರತಿನಿಧಿಗಳು ಒತ್ತಡಕ್ಕೆ ಮಣಿದು ಒಂದು ಏನಾರೇ ಒಂದು ಹಾದಿ ಹುಡುಕಿರಿ, ಹಾದಿ ಹುಡುಕಿ ನಮಗೇನು ಶಕ್ಯ ಅದ ಅಷ್ಟು ನಿಮ್ಗೆ ಮಾಡ್ಲಿಕ್ಕೆ ಶಕ್ಯ ಐತೆ ಅಷ್ಟು ಮಾಡಿಕೊಡ್ರಿ ಅಂತೇಳಿ ಮನವಿ ಮಾಡ್ಕೊಳಕತ್ತೀವಿ ಅಷ್ಟೇ, ಮತ್ತೇನಿಲ್ಲ. ನಮ್ಮ ಜನರಂತರೂ ಈ ಸರಿ ಕೇಳೋದಿಲ್ಲ, ಯಾರು ಹೇಳಿದ್ರು ಕೇಳೋದಿಲ್ಲ. ಇಲ್ಲಿಂದ ಐವತ್ತು ಅರವತ್ತು ನಾವು ಅಂದಾಜು ಹೇಳೇವಿ, ಯಾವ ಊರಾಗ ಕೇಳಿದ್ರು ಎಲ್ಲರೂ ನಾವು ಬರ್ತೇವೆ ನಾವು ಬರ್ತೇವೆ ಎಲ್ಲ ಕತ್ತಿದಾರೆ. ಅದಕ್ಕೆ ನಾ ಇಲ್ಲಿಂದ ಒಂದು ಲಕ್ಷ ಜನ ಹೋದ್ರೂ ಏನು ಆಶ್ಚರ್ಯ ಇಲ್ಲ.
ತಾವು ಇದಕ್ಕೆ ಬೇರೆಯವ್ರದ್ದು ನಮ್ದು ಕಸದ್ ಕೊಡಬೇಡ್ರಿ, ನಮ್ದು ಹಕ್ಕು ನಮ್ಗೆ.